ಹನ್ನೆರಡು ಮಂತ್ರಗಳು ಒಟ್ಟು ಸೇರಿ ಹೆಚ್ಚು ಕಡಿಮೆ ನೂರ ಎಂಬತ್ತೊಂದು ಮಂತ್ರಗಳಾಗ್ತದೆ. ಈ ರುದ್ರದಲ್ಲಿ ವಿಶೇಷವಾಗಿ ಇದು ಯಜುರ್ವೇದ ಸಂಹಿತೆಯಲ್ಲಿ ನಾಲ್ಕನೇ ಕಾಂಡದಲ್ಲಿ ಬರ್ತಕ್ಕಂತಹ ಮಂತ್ರಗಳು ಈ ರುದ್ರ ಮಂತ್ರಗಳು ಅಂತ. ಇದು ವಿಶೇಷವಾಗಿ ಈ ಆ ರುದ್ರ ದಕ್ಷಯಜ್ಞ ಸಂದರ್ಭದಲ್ಲಿ ಅತ್ಯಂತ ಉಗ್ರಾವತಾರವನ್ನು ತಾಳಿರ್ತಾನೆ ರುದ್ರ. ಅತ್ಯಂತ ಉಗ್ರಾವತಾರವನ್ನು ತಾಳಿರ್ತಕ್ಕಂತಹ ಸಂದರ್ಭದಲ್ಲಿ ಅವನಿಗೆ ಅತ್ಯಂತ ಕೋಪಾವಿಷ್ಟನಾಗಿರ್ತಾನೆ. ಮನ್ಯು ಅಂದ್ರೆ ಕೋಪ ಅಂತ ಅರ್ಥ. ನಮಸ್ತೆ ರುದ್ರ ಮನ್ಯವ ಉತೋತ ಇಶವೇ ನಮಃ ಅಂತ ಮೊದಲನೇ ವಾಕ್ಯವೇ ರುದ್ರದ. ಎಲೈ ರುದ್ರನೇ, ನಿನ್ನ ಈ ಮನ್ಯು ಅಂತಂದ್ರೆ ನಿನ್ನ ಕೋಪವನ್ನ ಸ್ವಲ್ಪ ಕಡಿಮೆ ಮಾಡ್ಕ. ನಮಸ್ತೆ ರುದ್ರ ಮನ್ಯವ ಉತೋತ ಇಶವೇ ನಮಃ, ನಿನಗೆ ಬಂದಿರತಕ್ಕಂತಹ ಸಿಟ್ಟನ್ನ ಕಡಿಮೆ ಮಾಡಿ ಶಾಂತನಾಗು. ಅಲ್ಲಿಂದ ರುದ್ರ ಮಂತ್ರಗಳು ಶುರುವಾಗ್ತದೆ. ರುದ್ರನ ಕೋಪವನ್ನು ಸಂಪೂರ್ಣವಾಗಿ ತಗ್ಗಿಸ್ತಕ್ಕಂತಹ ಮಂತ್ರಗಳಿಗೆ ರುದ್ರ ಮಂತ್ರ. ರುದ್ರ ಅಂತಂದ್ರೆ ಏನು? ರುದಂ ದ್ರಾವಯತಿ ಇತಿ ರುದ್ರ, ಅಳುತ್ತಿರುವವನನ್ನ ನಿಲ್ಲಿಸುವವನು, ಅಂದ್ರೆ ಅವನ ಕಷ್ಟವನ್ನ ಕಾಪಾಡ್ತಕ್ಕಂಥವನಿಗೆ ರುದ್ರ ಅಂತ ಹೆಸರು. ಅಂತಹ ರುದ್ರ ಮಂತ್ರಗಳನ್ನ ನಾವು ವಿಶೇಷವಾಗಿ ಹನ್ನೊಂದು ಆವರ್ತನೆ, ಹನ್ನೊಂದು ಜನ ಹನ್ನೊಂದು ಸಲ ಹೇಳಿದಾಗ ನೂರಿಪ್ಪತ್ತೊಂದು ರುದ್ರ ಆಗ್ತದೆ. ಅದು ಅದಕ್ಕೆ ಮಹಾರುದ್ರ ಅಂತ ಹೇಳ್ತಾರೆ. ನೂರಿಪ್ಪತ್ತೊಂದನ್ನ ನೂರಿಪ್ಪತ್ತೊಂದು ಜನ ಹನ್ನೊಂದು ಸಲ ಹೇಳಿದ್ರೆ ಅದು ಅತಿ ರುದ್ರ ಅಂತ ಹೇಳ್ತಾರೆ. ಗೊತ್ತಾಯ್ತಾ? ಅದೇ ಅತಿ ರುದ್ರ ಅಂತ ಆಗ್ತದೆ. ಆದ್ರಿಂದ ಈ ರುದ್ರ ರುದ್ರದಲ್ಲಿ ವಿಶೇಷವಾದಂತಹ ಮಂತ್ರಗಳು ಬರ್ತದೆ. ಮಾನೋ ಮಹಾಂತ ಮುತಮಾನೋ ಅರ್ಭಕಂ, ಎಲೈ ರುದ್ರನೇ, ಮಾನೋ ಮಹಾಂತಂ, ನಮ್ಮ ಒಡೆಯನನ್ನ ಅಥವಾ ನಮ್ಮನ್ನ ಕಾಪಾಡ್ತಾ ಇರ್ತಕ್ಕಂಥವರನ್ನ ಎಂದೂ ಕೂಡ ಅವರ ಮೇಲೆ ಕೋಪಗಳು ಬೇಡ. ಉತಮಾನೋ ಅರ್ಭಕಂ, ಅರ್ಭಕರು ಅಂತಂದ್ರೆ ಎಲ್ಲ ರುದ್ರನನ್ನ ಸ್ತೋತ್ರ ಮಾಡ್ತಕ್ಕಂತಹ ಎಲ್ಲ ಯುವಕರು, ಅವರನ್ನ ಮೇಲೂ ನೀನು ಕೋಪಗೊಳ್ಬೇಡ. ಉತಮಾನೋ ಮಾನ ಉಕ್ಷಂತಂ, ನಮ್ಮನ್ನ ನನ್ನನ್ನು ಆಶ್ರಯಿಸಿಕೊಂಡಿರ್ತಕ್ಕಂಥವರ ಮೇಲೂ ನೀನು ಕೋಪಗೊಳ್ಬೇಡ. ಉತಮಾನ ಉಕ್ಷಿತಂ, ಅಥವಾ ನಾನು ಯಾರ ಹತ್ರ ಆಶ್ರಯ ಆಶ್ರಯ ತಗೊಂಡಿದ್ದೀನೋ ಅವರ ಮೇಲೂ ಕೋಪಗೊಳ್ಬೇಡ. ವೀರಾನ್ಮಾನಃ, ನಮ್ಮ ದೇಶವನ್ನ ಆಳ್ತಾ ಇರ್ತಕ್ಕಂತಹ, ನಮ್ಮ ರಕ್ಷಣೆ ಮಾಡ್ತಕ್ಕಂತಹ ಯೋಧರು ಅಂತ ಏನಿದಾರಲ್ಲ ಅವರ ಮೇಲೂ ನೀನು ಕೋಪಗೊಳ್ಬೇಡ. ರುದ್ರಭಾಮಿತೋ ಅವಧೀಹಿ, ರುದ್ರವನ್ನ ಜಪಿಸ್ತಿರ್ತಕ್ಕಂಥವರ ಮೇಲೂ ಮಾ ಅವಧೀಹಿ, ನೀನು ಅವರನ್ನ ಕೊಲ್ಲಬೇಡ. ಅವಧಿ ಅಂದ್ರೆ ಕೊಲ್ಲುವುದು ಅಂತ ಅರ್ಥ. ಅವರನ್ನ ನೀನು ಎಂದೂ ಕೂಡ ಸಾಯಿಸಬೇಡ, ಅವರ ಮೇಲೆ ಕೋಪಗೊಳ್ಬೇಡ. ರುದ್ರಭಾಮಿತೋ ಅವಧಿ ಹವಿಷ್ಮಂತಹ, ಹವಿಷ್ಯನಿಂದ ನಿನ್ನನ್ನು ನಾವು ನಿಮ್ಮನ್ನು ಸಂತೋಷಗೊಳಿಸ್ತೇವೆ. ನಮಸಾ ವಿಧೇಮತೆ, ಅಂತಹ ರುದ್ರನಾದ ನಿನಗೆ ನಮಸ್ಕರಿಸ್ತೇವೆ. ಮಾನಸ್ತೋಕೆ, ನಮ್ಮ ನಮ್ಮನ್ನು ಆಶ್ರಯಿಸಿಕೊಂಡಿರ್ತಕ್ಕಂಥವರ ಮೇಲೆ ಕೋಪಗೊಳ್ಬೇಡ. ತನಯೇ, ನಮ್ಮ ಮಕ್ಕಳು ಅಲ್ವಾ, ನಮ್ಮ ಭಾರತ ದೇಶದ ಮಕ್ಕಳ ಮೇಲೆ ನೀನು ಕೋಪಗೊಳ್ಬೇಡ. ಮಾನಸ್ತೋಕೆ ತನಯೇ. ಮಾನ ಆಯುಷಿ, ನನ್ನ ಆಯುಷ್ಯ, ಪ್ರತಿಯೊಬ್ಬ ಮನುಷ್ಯರ ಆಯುಷ್ಯದ ಮೇಲೆ ನೀನು ಕೋಪಗೊಳ್ಬೇಡ. ಮಾನ ಆಯುಷ್ಯ. ಮಾನೋ ಗೋಷು, ನಮ್ಮ ಏನು ನಮಗೆ ಪ್ರತಿನಿತ್ಯ ಅಮೃತವಾದಂತಹ ಹಾಲನ್ನು ಕೊಡ್ತಾ ಇದೆಯಂತಹ ಆ ಗೋವಿನ ಮೇಲೆ ನೀನು ಆ ಕೋಪಗೊಳ್ಬೇಡ. ಮಾನೋ ಗೋಷು. ಮಾನೋ ಅಶ್ವೇಶು, ಅಶ್ವ ಅಂತಂದ್ರೆ ಕುದುರೆ. ಈಗೆಲ್ಲ ನಾವೇನು ವೆಹಿಕಲ್ ಇಟ್ಕೊಂಡಿರ್ತೀವೋ ವೆಹಿಕಲ್ಗಳು. ಮಾನೋ ಅಶ್ವೇಶು, ನಾವು ಓಡಾಡ್ತಕ್ಕಂತ ವಾಹನಗಳ ಮೇಲೆ ನೀನು ಕೋಪಗೊಳ್ಬೇಡ. ಮಾನೋ ಅಶ್ವೇಶ ವೀರಶಃ ವೀರಾನ್ ಮಾನೋ ರುದ್ರಭಾಮಿತೋವಧಿ. ಅದೇ ಮಾನ ಮಾನೋ ಅಶ್ವೇಶ ವೀರಶಃ ವೀರಾನ್ ಮಾನೋ ರುದ್ರಭಾಮಿತೋವಧಿ ಹವಿಷ್ಮಂತಹ ನಮಸಾ ವಿಧೇಮತೆ. ಅಂತಹ ಹವಿಸ್ಸುಗಳಿಂದ ನಿನ್ನನ್ನು ಆರಾಧನೆ ಮಾಡ್ತಾ ಇದ್ದೇವೆ, ನಮ್ಮ ಮೇಲೆ ನೀನು ಕೋಪಗೊಳ್ಬೇಡ. ಆಮೇಲೆ ಜಗತ್ತನ್ನ ಕಾಪಾಡ್ತಕ್ಕಂಥವನು ಆ ರುದ್ರನೇ ಆಗಿರ್ತಾನೆ. ಅದರಲ್ಲಿ ಅದಕ್ಕೆ ಬರ್ತದೆ, ಏ ವೃಕ್ಷೇಶು ಸಸ್ಪಿಂಜರ ನೀಲಗ್ರೀವಾ ವಿಲೋಹಿತಾ. ವೃಕ್ಷೇಶು, ಆ ಇಡೀ ಮರಗಳಿಗೆ ಸಸ್ಪಿಂಜರಾಹ ಅಂದ್ರೆ ಆ ಮರಗಳ ಬಣ್ಣವನ್ನ ಹಸಿರು ಬಣ್ಣವನ್ನಾಗಿ ತಿರುಗಿಸಿ ಅವುಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂಥವನು ಅವನ ರುದ್ರನೇ. ಏ ವೃಕ್ಷೇಶು ಸಸ್ಪಿಂಜರಾಹ ನೀಲಗ್ರೀವ ವಿಲೋಹಿತ, ಅಂತಹ ನೀಲಗ್ರೀವನಾದಂತಹ ಈಶ್ವರನೇ. ಏ ಭೂತಾನಾಮಧಿಪತಯೋ, ಚರಾಚರ ಜಗತ್ತಿನಲ್ಲಿ ಯಾವ ಯಾವ ಭೂತಗಳಿದೆಯೋ ಆ ಎಲ್ಲಾ ಭೂತಗಳ ರಕ್ಷಣೆಯನ್ನು ಮಾಡ್ತಕ್ಕಂಥವನು ಈಶ್ವರನೇಯ. ಏ ಭೂತಾನಾಮಧಿಪತಯೋ. ಏ ಅನ್ನೇಶು ವಿವಿಧ್ಯಂತೆ, ಯಾವ ಪಾತ್ರಗಳಲ್ಲಿ ಅನ್ನಗಳು ಇದೆಯೋ ಆ ಏನೇನು ವಿವಿಧ್ಯಂತೆ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅನ್ನ ಅಂದ್ರೆ ಅತ್ತಿ ಇತಿ ಅನ್ನಂ, ಯಾವುದು ತಿನ್ನಲಿಕ್ಕೆ ಸಾಧ್ಯವಾಗುತ್ತದೋ ಅದಕ್ಕೆ ಅನ್ನ ಅಂತ ಹೇಳಿದ್ದಾರೆ. ತಿನ್ನವ ತಿನ್ನಲಿಕ್ಕೆ ಸಾಧ್ಯವಾಗತಕ್ಕಂತ ಎಲ್ಲಾ ಪಾತ್ರಗಳಲ್ಲಿ ಇರ್ತಕ್ಕಂತ ಎಲ್ಲಾ ಪದಾರ್ಥಗಳನ್ನು ಆ ರುದ್ರನೇ ಇದ್ದಾನೆ. ಏ ಅನ್ನೇಶು ವಿವಿಧ್ಯಂತೆ ಪಾತ್ರೇಶು ಪಿಬತೋ ಜನ, ಜನರು ಏನೇನೋ ಪಾತ್ರಗಳಿಂದ ಸ್ವೀಕರಿಸ್ತಾರೋ, ಏನೇನು ಕುಡಿತಾರೋ ಅವೆಲ್ಲದರಲ್ಲೂ ರುದ್ರ ಇದ್ದಾನೆ. ಆ ರುದ್ರನ ಶಕ್ತಿಯೇ ಅದರಲ್ಲಿರ್ತಕ್ಕಂಥದ್ದು. ಏ ಪಥಾಂ ಪತಿರಕ್ಷಯ, ಯಾರು ಮಾರ್ಗದಲ್ಲಿ ಹೋಗ್ತಾ ಇರ್ತಾರೋ, ಯಾರು ಪ್ರಯಾಣವನ್ನ ಬೆಳೆಸ್ತಾ ಇರ್ತಾರೋ ಆ ಪ್ರಯಾಣದಲ್ಲಿ ಇರ್ತಕ್ಕಂತಹ ಶಕ್ತಿಯು ರುದ್ರನೇ. ಏ ಪಥಾಂ ಪತಿರಕ್ಷಯ ಐಲಮೃದಾಯ ವಿಧ. ಏ ತೀರ್ಥಾನಿ ಪ್ರಚರಂತೆ, ಯಾವ ಇಡೀ ನಮ್ಮ ಭಾರತ ದೇಶದಲ್ಲಿ ಅನೇಕ ತೀರ್ಥಕ್ಷೇತ್ರಗಳಿದೆಯೋ, ದ್ವಾದಶ ಜ್ಯೋತಿರ್ಲಿಂಗಗಳಿದೆಯೋ, ಯಾವ ಯಾವ ತೀರ್ಥಕ್ಷೇತ್ರಗಳಲ್ಲಿದೆಯೋ ಆ ಎಲ್ಲಾ ತೀರ್ಥಕ್ಷೇತ್ರಗಳಲ್ಲಿ ಇರ್ತಕ್ಕಂಥವನು ರುದ್ರನೆಯ. ಏ ತೀರ್ಥಾನಿ ಪ್ರಚರಂತೆ ಸೃಕಾವಂತೋ ನಿಶಂಗಿನ, ಯ ಏತಾವಂತಶ್ಚ ಭೂಯಾಗಂಸಶ್ಚ, ಇವೆಲ್ಲವೂ ಮತ್ತೆ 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 ಏನೇನು ಜಗತ್ತಿನಲ್ಲಿ ಸಂಭವಿಸ್ತದೋ ಅದೆಲ್ಲದಕ್ಕೂ ಕಾರಣನೇ ರುದ್ರ. ನಮೋ ರುದ್ರೇಭ್ಯೋ, ಅಂತಹ ರುದ್ರನಿಗೆ ನಮ್ಮ ನಮಸ್ಕಾರ ಇರಲಿ. ಯಾವ ರುದ್ರ? ನಮೋ ರುದ್ರೇಭ್ಯೋ ಯೇ ಪೃಥಿವ್ಯಾಂ, ಭೂಮಿಯ ಮೇಲೆ, ಯೇ ಅಂತರಿಕ್ಷೇ ಅಂತರಿಕ್ಷದಲ್ಲಿ, ಯೇ ದಿವಿ ಯೇಷಾಂ ಸ್ವರ್ಗದಲ್ಲಿ, ಯಾರಿಗೆ ಅನ್ನಂ ವಾತೋ ವರ್ಷಂ, ಅನ್ನವನ್ನು ಕೊಡ್ತಾನೋ, ಗಾಳಿಯನ್ನು ಕೊಟ್ಟಿದ್ದಾನೋ, ವರ್ಷ ಮಳೆಯನ್ನು ಸುರಿಸ್ತಾ ಇದ್ದಾನೋ ಅಂತಹ ರುದ್ರನಿಗೆ ಅನ್ನಂ ವಾತೋ ವರ್ಷಮಿಷವಹ. ಇಷವಹ ಅಂತಂದ್ರೆ ಔಷಧಿಗಳು. ಆ ಭೂಮಿಯ ಮೇಲೆ ಇರ್ತಕ್ಕಂಥ ಎಲ್ಲ ಸಸ್ಯ ಸಮೃದ್ಧಿಯನ್ನ ಯಾರು ಕೊಡ್ತಕ್ಕಂಥವನೋ ಅಂತಹ ರುದ್ರನಿಗೆ ನಮ್ಮ ನಮಸ್ಕಾರ. ನಮೋ ರುದ್ರೇಭ್ಯೋ ಯೇ ಪೃಥಿವ್ಯಾಂ ಯೇ ಅಂತರಿಕ್ಷೆ ಯೇಷಾಂ ವಾತೋ ವರ್ಷಮಿಷ ವಸ್ತೇಭ್ಯೋ ದಶ ಪ್ರಾಚಿ, ಪೂರ್ವದ ಹತ್ತು ದಿಕ್ಕುಗಳು, ದಶ ಪ್ರತೀಚಿ ದಕ್ಷ ಪಶ್ಚಿಮದ ಹತ್ತು ದಿಕ್ಕು ದಿಕ್ಕುಗಳು, ದಶೋರ್ಧ್ವಾಸ್ತೇಭ್ಯೋ ದಶ ದಕ್ಷಿಣ ಹತ್ತು ದಕ್ಷಿಣದ ದಿಕ್ಕುಗಳು, ದಶೋರ್ಧ್ವಾಸ್ತೇಭ್ಯ ಮೇಲದಲ್ಲಿ ಇರ್ತಕ್ಕಂತಹ ಉತ್ತರದಲ್ಲಿ ಇರ್ತಕ್ಕಂತಹ ಹತ್ತು ದಿಕ್ಕು, ಎಲ್ಲ ದಿಕ್ಕಿನಲ್ಲೂ ಕೂಡ ಆ ರುದ್ರನ ಒಂದು ವಿಶೇಷವಾದಂತಹ ಶಕ್ತಿ ಇರ್ತಕ್ಕಂತಹದ್ದು ಎಲ್ಲ ಕಡೆಯಲ್ಲೂ ಪಸರಿಸಿಕೊಂಡಿದೆ. ದಶೋರ್ಧ್ವಾಸ್ತೇಭ್ಯ ನಮಸ್ತೇನೋ ಮೃಡಯ ತತೇಯಂ ದ್ವಿಷ್ಮೋ ಯಶ್ಚ ನೋದ್ವೇಷ್ಟಿತಂ ವೋ ಜಂಭೇ ದದಾಮಿ. ಅಂತಹ ಆ ಆ ರುದ್ರನು ಯಾರನ್ನೂ ದ್ವೇಷಿಸದೇ ಇರಲಿ. ಆ ಇಡೀ ಹತ್ತು ದಿಕ್ಕುಗಳಲ್ಲಿ ರುದ್ರನ ಒಂದು ವಿಶೇಷವಾದ ಶಕ್ತಿ ಎಲ್ಲ ಕಡೆಯಲ್ಲೂ ಕೂಡ ತುಂಬಿಕೊಂಡಿದೆ. ಅಂತಹ ರುದ್ರನು ನಮ್ಮನ್ನ ಕಾಪಾಡ್ಲಿ ಅಂತ ಆ ಮಂತ್ರದಲ್ಲಿ ಬರ್ತಕ್ಕಂಥದ್ದು. ಅಯಮ್ಮೇ ಹಸ್ತೋ ಭಗವಾನ್, ಈ ಈ ಒಂದು ಕೈ, ಮನುಷ್ಯನ ಕೈ ಹೇಳ್ತಕ್ಕಂಥದ್ದು ಇದು ಭಗವಂತನ ಸ್ವರೂಪ ಅಂತ ಹೇಳಿದ್ದಾರೆ. ಅಯಮ್ಮೇ ಹಸ್ತೋ ಭಗವಾನ್ ಅಯಮ್ಮೇ ಭಗವತ್ತರಃ, ಇದು ಭಗವಂತನಿಗಿಂತಲೂ ಒಂದು ಭಗವಂತನನ್ನ ಪೂಜೆ ಮಾಡುವುದಕ್ಕಿಂತಲೂ ವಿಶೇಷವಾದ ಶಕ್ತಿಯನ್ನು ಹೊಂದಿದೆ. ಯಾಕೆ? ಅಯಂ ಭಗವತ್ತರ ಅಯಮ್ಮೇ ವಿಶ್ವ ಭೇಷಜೋ, ಇದು ವಿಶ್ವಕ್ಕೆ ಔಷಧಿಯ ರೂಪದಲ್ಲಿರ್ತಕ್ಕಂಥದ್ದಾಗಿದೆ ಈ ಕೈ. ಯಾವ ಕೈ ಅದು? ಅಯಗಂ ಶಿವಾಭಿಮರ್ಶನ, ಯಾವ ಕೈಯಿಂದ ಈಶ್ವರನ ಒಂದು ವಿಶೇಷವಾದ ಪೂಜೆ ನಡೀತದೋ, ಯಾವ ಕೈಯಿಂದ ಈಶ್ವರನಿಗೆ ಅಭಿಷೇಕ ಆಗ್ತದೋ, ಯಾವ ಕೈ ಈಶ್ವರನನ್ನ ಮುಟ್ಟುತ್ತದೋ ಅಂತಹ ಕೈಯೇ ಇದು ಶಿವಾಭಿಮರ್ಶನ. ಈಶ್ವರನನ್ನ ಅಭಿಮರ್ಶನೆ ಮಾಡ್ತಕ್ಕಂತಹ ಈ ಹಸ್ತವು ಇದು ಭಗವತ್ತರಹ, ಭಗವಂತನ ಒಂದು ಪ್ರತೀಕವಾಗಿದೆ. ಆದ್ರಿಂದ ನಾವು ಏನೇ ಮಾಡಬೇಕಾದ್ರೂ ಕೂಡ ಹಸ್ತದಿಂದಲೇ ಕೈ ಮುಗಿತೇವೆ, ಹಸ್ತದಿಂದಲೇ ದಾನವನ್ನು ಕೊಡುತ್ತೇವೆ, ಹಸ್ತದಿಂದಲೇ ಸ್ವೀಕರಿಸ್ತೇವೆ. ಅದರಿಂದ ಈ ಮನುಷ್ಯನ ಒಂದೊಂದು ಕೈನಲ್ಲೂ ಕೂಡ ಆ ಭಗವಂತನ ವಿಶೇಷವಾದ ಶಕ್ತಿ ಇದೆ ಅಂತ ಆ ಮಂತ್ರದಲ್ಲಿ ಬರ್ತಕ್ಕಂಥದ್ದು. ಆದ್ರಿಂದ ಯಸ್ಮಾನ್ ನಾಣೀಯೋ ನಜ್ಯಾಯೋ ಅಸ್ತಿ ಕಶ್ಚಿತ್ ವೃಕ್ಷ ಇವ ಸ್ತಬ್ಧೋ ದಿವಿ ತಿಷ್ಠಸ್ತೆ ಕಸ್ತೆ ನೇದಂ ಪೂರ್ಣಂ ಪುರುಷೇಣ ಸರ್ವಂ.
ತಿಷ್ಠಸ್ತೆ ಕಸ್ತೆ ನೇಧಂ ಪುರುಷೇಣ ಸರ್ವಂ.
ತಮುಷ್ಟು ಯಸ್ವಿಡು ಸುಧನ್ವಾ ಯೋ ವಿಶ್ವಸ್ಯ ಜಗತಿ ಭೇಷಜಸ್ಯ ಯಕ್ಷ್ವಾ ಮಹೇ ಸೌಮನಸಾಯ ರುದ್ರಂ. ಚೆನ್ನಾಗಿ ಈಶ್ವರನನ್ನ ನಾವು ಆರಾಧನೆ ಮಾಡೋಣ, ಚೆನ್ನಾಗಿ ಈಶ್ವರನಿಗೆ ಆಹುತಿಯನ್ನು ಸಲ್ಲಿಸೋಣ. ಸೌಮನಸಾಯ ರುದ್ರಂ, ಒಳ್ಳೆಯ ಮನಸ್ಸಿನಿಂದ ರುದ್ರವನ್ನ ನಾವು ಹೇಳೋಣ. ಸೌಮನಸಾಯ ರುದ್ರಂ ನಮೋಭಿರ್ದೇವಂ ಅಸುರಂಧುವಸ್ಯ. ಆ ಆಸುರಿ ಶಕ್ತಿಯೆಲ್ಲ ನಿವಾರಣೆಯಾಗಿ ಮನಸ್ಸ ಮನುಷ್ಯನಲ್ಲಿ ಒಳ್ಳೆಯ ತೇಜಸ್ಸು, ಒಳ್ಳೆಯ ಆತ್ಮವಿಶ್ವಾಸ ಹೇಳ್ತಕ್ಕಂಥದ್ದು ಬರಬೇಕಾದ್ರೆ ಈಶ್ವರನನ್ನ ಸೌಮನಸಾಯ ರುದ್ರ, ಒಳ್ಳೆಯ ಮನಸ್ಸಿನಿಂದ ಯಾರು ರುದ್ರನನ್ನ ಆರಾಧನೆ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯಾದಂತಹ ಸಮಸ್ತ ಏತೇ ಸಹಸ್ರ ಮಯುತಂ ಪಾಶ, ಒಂದು ಸಾವಿರಾರು ಪಾಶಗಳು ಒಂದೇ ಸಮನೆ ಒಂದೇ ಸಮನೆ ಮನುಷ್ಯನ ಮೇಲೆ ಸಂಪೂರ್ಣವಾಗಿ ಎರಗಿ ಬಂದರೂ ಕೂಡ ಯಾರು ರುದ್ರವನ್ನು ಹೇಳ್ತಾ ಇರ್ತಾನೋ ಏತೇ ಸಹಸ್ರ ಮಯುತಂ ಪಾಶ ಮೃತ್ಯೋರ್ ಮೃತ್ಯಾಯ ಹಂತವೇ, ಆ ಮೃತ್ಯುವಿನಿಂದಲೂ ಆ ಮರ್ತ್ಯ ಅಂದ್ರೆ ಮಾನವನು, ಆ ಮಾನವನನ್ನ ಯಾವ ಪಾಶಗಳು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದ್ರೆ ಅದು ಈಶ್ವರನ ಸಂಪೂರ್ಣವಾಗಿರ್ತಕ್ಕಂತಹ ಆ ಆಶೀರ್ ಕೃಪಾ ಕಟಾಕ್ಷವೆಂಬಂತಹ ಒಂದು ವಿಶೇಷವಾದಂತಹ ಶಕ್ತಿ ಆ ರುದ್ರವನ್ನ ಹೇಳ್ತಕ್ಕಂತಹ ಮನುಷ್ಯನಲ್ಲಿರ್ತದಂತೆ. ಆದ್ರಿಂದ ಯಾರು ರುದ್ರಾಧ್ಯಾಯಿ ಆಗಿರ್ತಾನೋ ರುದ್ರಾಧ್ಯಾಯಿ ಸದಾಶಿವ, ಅವನು ಸಾಕ್ಷಾತ್ ಈಶ್ವರನ ಸ್ವರೂಪವೇ ಆಗಿರ್ತಾನೆ ಅಂತ. ವೇದ ಶಿವ ಶಿವೋ ವೇದ, ವೇದವೇ ಈಶ್ವರ, ಈಶ್ವರನೇ ವೇದ, ವೇದಾಧ್ಯಾಯಿ ರುದ್ರಾಧ್ಯಾಯಿ ಸದಾಶಿವ. ರುದ್ರವನ್ನು ಮಾಡ್ತಕ್ಕಂಥವನು ಈಶ್ವರನ ಸ್ವರೂಪವನ್ನು ಹೊಂದಿರ್ತಾನೆ. ಅವನು ಹೇಳಿದ್ದೆಲ್ಲ ಸತ್ಯವಾಗ್ತದೆ, ಅವನಲ್ಲಿ ವಿಶೇಷವಾದ ಶಕ್ತಿ ಇದೆ ಅಂತ ಆ ಭಗವಂತನ ಹೇಳಿದ್ದಾನೆ. ಅದರಿಂದ ಇವತ್ತು ಏನು ಒಂದು ಹನ್ನೊಂದು ಜನ ಹನ್ನೊಂದು ಸಲ ಆ ರುದ್ರವನ್ನ ಸಂಪೂರ್ಣವಾಗಿ ಹೇಳಿದ್ದಾರ. ಅದರಿಂದ ವಿಶೇಷವಾಗಿ ಈ ಸುತ್ತಮುತ್ತ ಇರ್ತಕ್ಕಂತಹ ಪರಿಸರದಲ್ಲಿ ಇರುವಂತಹ ಸಕಲ ಭೂತಗಳಿಗೂ ಕೂಡ ಈಶ್ವರನ ಅನುಗ್ರಹ ಆಗ್ತದೆ. ಹಾಗೂ ವಿಶೇಷವಾಗಿ ನಮ್ಮ ಯಜಮಾನರಾಗಿರ್ತಕ್ಕಂತಹ ಶೋಭಕ್ಕ ಮತ್ತೆ ಅವರ ಎಲ್ಲ ಕುಟುಂಬದವರ ಮಕ್ಕಳು, ಇಡೀ ಒಂದು ಅವರ ಒಂದು ಪರಿವಾರಕ್ಕೆ ಆ ಸಿದ್ದೇಶ್ವರನ ಸಂಪೂರ್ಣವಾದ ಅನುಗ್ರಹ ಖಂಡಿತವಾಗಿ ಉಂಟಾಗಲಿ ಅಂತ ಸಿದ್ದೇಶ್ವರನಲ್ಲಿ ಪ್ರಾರ್ಥನೆ ಮಾಡಿ ಈಗ ಮಹಾಮಂಗಳಾರತಿಯನ್ನು ಮಾಡೋಣ.